ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Gadinadu News 1st, ನಾನು ರಮೇಶ್. ಸೊ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದ ನಿಮಿತ್ತವಾಗಿ ನಾನಿವತ್ತು ನಿಮಗೆ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಕಳೆದ ಒಂದು ತಿಂಗಳಿಂದ ಗುರು ಮಹೋತ್ಸವ ಪ್ರತಿ ಊರೂರಲ್ಲಿ ಜರುಗ್ತಾ ಇತ್ತು. ಶ್ರೀ ಅಮೃತಾನಂದ ಶ್ರೀಗಳು, ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಸೊ ಅವರು ನಮ್ಮ ಜೊತೆಗಿದ್ದಾರೆ ಅಂತ ಹೇಳ್ಬಿಟ್ಟು ಗುರು ಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ಊರೂರಲ್ಲಿ ಯಶಸ್ವಿಯಾಗಿ ಒಂದು ಪೂರ್ಣಗೊಂಡಿತ್ತು. ಅದೇ ತೆರನಾಗಿ ಕಳೆದ 8 ದಿನಗಳಿಂದ 9 ದಿನಗಳಿಂದ ಇಲ್ಲಿ ಗುರು ಮಹೋತ್ಸವದ ನಿಮಿತ್ತವಾಗಿ ಪ್ರತಿದಿನ 5 ಗಂಟೆಗೆ ಇಲ್ಲಿ ಪ್ರವಚನ, ಅದಾದ ನಂತರ ವಿಶೇಷವಾದಂತಹ ವಿವಿಧ ಕಾರ್ಯಕ್ರಮಗಳು ಕೂಡ ಜರುಗಿತು. ಇಲ್ಲಿ ಬರುವಂಥ ಭಕ್ತಾದಿಗಳು ಬೇರೆ ಬೇರೆ ಊರುಗಳಿಂದ ಆಗಮಿಸಿದರು. ಸೊ ಇವತ್ತು ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದರು. ಇಲ್ಲಿ ನಮ್ಮ ಜೊತೆಗೆ ಸತತವಾಗಿ ಕಾರ್ಯಕ್ರಮದಲ್ಲಿ ಒಂದು ಇದ್ದು ಅದನ್ನು ಯಶಸ್ವಿಗೊಳಿಸಿದರು ನಮ್ಮ ಖರೋಶಿ ಸರ್ ಅವರು. ಸೊ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಈ ಒಂದು 9 ದಿನ ಯಾವ ರೀತಿಯಾಗಿ ಇಲ್ಲಿ ಜನ ಆಗಮಿಸ್ತಾ ಇದ್ರು, ಭಕ್ತಾದಿಗಳು ಆಗಮಿಸ್ತಾ ಇದ್ರು ಮತ್ತು ಯಾವ ರೀತಿಯಾಗಿ ನಿಯೋಜನೆ ಮಾಡ್ಕೊಂಡಿದ್ರಿ?
ಇದನ್ನು ನಮ್ಮ ಪರಮ ಪೂಜ್ಯ ನಡೆದಾಡುವ ದೇವರು ಅಪ್ಪಗಳ ಒಂದು ಗುರು ಮಹೋತ್ಸವ ಕಾರ್ಯಕ್ರಮ ನಮ್ಮ ಆಶ್ರಮದ ಪರಮ ಪೂಜ್ಯ ಡಾಕ್ಟರ್ ಅಮೃತಾನಂದ ಅಪ್ಪ ಅವರ ನೇತೃತ್ವದಲ್ಲಿ, ಅವರ ಜೊತೆಗೇ ನಮ್ಮ ಬಸವಾನಂದ ಗುರುಗಳು, ಸಿದ್ದರಾಮೇಶ್ವರ ಪಟ್ಟದೇವರು, ಇನ್ನೂ ಅನೇಕ ಸಂಪೂಜ್ಯರ ಎಲ್ಲರೂ ಕುಡ್ಕೊಂಡು ಈ ಒಂದು ಆಶ್ರಮದ ಸುತ್ತಮುತ್ತಲು ಇರ್ತಕ್ಕಂಥ ಕನಿಷ್ಠ ಒಂದು 100 ಹಳ್ಳಿಗಳಲ್ಲಿ ಅಷ್ಟೊಂದು ಜನರಿಗೆ ಎಲ್ಲರಿಗೂ ಇಲ್ಲಿ ಬರೋಕ್ಕಾಗಲ್ಲ ಅಂತ ತಿಳ್ಕೊಂಡು ಪ್ರತಿಯೊಂದು ಊರಲ್ಲಿ ಗುರು ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದನ್ನು ಯಶಸ್ವಿಯಾಗಿ ಮುಗಿಸಿದರು. ತದನಂತರ ಕಳೆದ ಒಂದು 3ನೇ ತಾರೀಕಿನಿಂದ ಹಿಡ್ಕೊಂಡು ಈ ನಮ್ಮ ನಾಳೆ 10ನೇ ತಾರೀಕಿನವರೆಗೆ ಒಂದು 8 ದಿವಸದ ಒಂದು ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಪ್ರತಿಯೊಂದು ದಿವಸ ಒಂದು ಕಾರ್ಯಕ್ರಮ. ಈಗ ಮೊದಲನೇ ದಿವಸ ಒಂದು ಕಾರ್ಯಕ್ರಮ, ತದನಂತರ ಎರಡನೇ ದಿವಸ ಮತ್ತೊಂದು ಕಾರ್ಯಕ್ರಮ, ರೈತರಿಗಾಗಿ, ತಾಯಂದಿರಿಗಾಗಿ, ಶಿಕ್ಷಕರಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಎಲ್ಲ ಎಲ್ಲ ಬೇರೆ ಬೇರೆ. ಆದರೆ ವಿಶೇಷವಾಗಿ ಆರೋಗ್ಯ ಶಿಬಿರ ಮತ್ತು ರೈತರಿಗಾಗಿ ಕಾರ್ಯಕ್ರಮ, ಈ ರೀತಿಯಾಗಿ ಪ್ರತಿಯೊಂದು ದಿವಸ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಇವತ್ತಿನ ದಿವಸ ಇದು ಇವತ್ತಿನ ಕಾರ್ಯಕ್ರಮದ ಇದು ನಮ್ಮದು 7ನೇ ದಿವಸ. ಇವತ್ತು ದೀಪೋತ್ಸವ ಮತ್ತು ಮೌಲ್ಯ ಶಿಕ್ಷಣ ಕುರಿತು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಪ್ರತಿಯೊಂದು ದಿವಸ ಪೂಜ್ಯರನ್ನ ಕರೆಸಿ, ಸ್ವಾಮೀಜಿಗಳನ್ನ ಕರೆಸಿ ಅವರ ಮಾತುಗಳನ್ನು ಎಲ್ಲರೂ ಕೇಳಿದರು. ಅದರ ಜೊತೆ ಜೊತೆಗೇ ಈ ಒಂದು ಕೃಷಿ ಅಂದರೆ ಕೃಷಿಯಲ್ಲಿ ತಜ್ಞರಿರ್ತಕ್ಕಂಥ ಕೃಷಿಕರನ್ನು ಅಥವಾ ಕೃಷಿ ಅಧಿಕಾರಿಗಳನ್ನ ಕರೆಸಿ ರೈತರಿಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ಮತ್ತು ಎಲ್ಲ ತಾಯಂದಿರಿಗೆ ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮ ಮಾತೋಶ್ರೀ ಅವರನ್ನ ಕರೆಸಿ, ಪರಮ ಪೂಜ್ಯ ಮಾತೋಶ್ರೀ ಅವರು ಬೇರೆ ಬೇರೆ ಮಠಗಳಲ್ಲಿ ಇರ್ತಕ್ಕಂಥ ಮಾತೋಶ್ರೀ ಅವ್ರನ್ನ ಕರೆಸಿ ಭಾಳಷ್ಟು ಜನ ಬಂದಿದ್ದಾರೆ ಇಲ್ಲಿ. ಪ್ರತಿಯೊಂದು ದಿವಸ ಭಾಳ ಒಳ್ಳೆಯ ರೀತಿಯಾಗಿ ಎಲ್ಲ ತಾಯಂದಿರಿಗೆ ಮಾರ್ಗದರ್ಶನ ಮಾಡಿಸಿದ್ದಾರೆ. ಇದು ಭಾಳ ಒಂದು ಜನರಲ್ಲಿ ಇಷ್ಟೊಂದು ಉತ್ಸಾಹ ತುಂಬೈತಿ, ದಿನ ದಿನಕ್ಕೂ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಹೇಳಬೇಕಪ್ಪ ಅಂದ್ರೆ ತಾಯಂದಿರ ಸಂಖ್ಯೆನೇ ಇವತ್ತಿನ ದಿವಸ ನನಗನ್ನಿಸ್ತದೆ 2-3 ಸಾವಿರ ತನಕ ಬರೀ ತಾಯಂದಿರಿದ್ದರು, ಅಂದ್ರೆ ಪುರುಷರಂತೂ ಬಿಟ್ಟು. ಅಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ 4-5 ಸಾವಿರಕ್ಕಿಂತ ಹೆಚ್ಚು ಜನ ತಾಯಂದಿರು, ಯುವಕರು, ಹಿರಿಯರು ಎಲ್ಲರೂ ಆಗಮಿಸಿದರು. ಯಾಕಂದರೆ ವಿಶೇಷ ಹೇಳಬೇಕಪ್ಪ ಅಂದ್ರೆ ಈ ಆಶ್ರಮ ಯಾವ ಊರಿಗೆ ಅಷ್ಟೊಂದು ಸಮೀಪವಾಗಿಲ್ಲ. ನಮ್ಮ ಇಲ್ಲಿಂದ ಎಲ್ಲ ಊರುಗಳು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ದೂರ ಅದಾವು. ಇಷ್ಟು ದೂರ ಇದ್ದರೂ ಸಹಿತ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು, ಯುವಕರು ಏನು ಬಂದಿದಾರಲ್ಲ, ಇದಕ್ಕೆಲ್ಲ ಒಂದೇ ಕಾರಣಪ್ಪ ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳಲ್ಲಿ ಇರ್ತಕ್ಕಂಥ ಶ್ರದ್ಧೆ, ಪ್ರೀತಿ, ಭಕ್ತಿ. ಅದಕ್ಕೋಸ್ಕರ ಎಲ್ಲರೂ ಇಷ್ಟೊಂದು ಜನ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪರಮ ಪೂಜ್ಯ ಅಮೃತಾನಂದ ಅಪ್ಪವರ ಇದರಲ್ಲಿ ಭಾಳ ಒಂದು ಅವ್ರದ್ದು ಒಂದು ಆಶೀರ್ವಾದ ಭಾಳ ದೊಡ್ಡದದ. ಅಪ್ಪಗಳ ಮೇಲೆ ಜನರಿಗೆ ಎಷ್ಟು ಭಕ್ತಿ ಶ್ರದ್ಧೆ ಐತಿ, ಅದಕ್ಕಿಂತ ಹೆಚ್ಚು ಶ್ರದ್ಧೆ ಭಕ್ತಿ ಈಗಿನ ಸದ್ಯ ಜನ ನಮ್ಮ ಅಮೃತಾನಂದ ಅಪ್ಪಗಳ ಮೇಲೆ ಇಟ್ಟಿದ್ದಾರೆ. ಅವರ ಕರೆಗೆ ಹೋಗೊಟ್ಟು ಎಲ್ಲರೂ ಪ್ರತಿದಿನ ಬರ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಹೇಳಬೇಕಪ್ಪ ಅಂದ್ರೆ ನಾವು ಯಾವುದೇ ಆಶ್ರಮದ ವತಿಯಿಂದ ಯಾವುದೇ ವಾಹನದ ವ್ಯವಸ್ಥೆ ನಾವೇನೂ ಮಾಡಿಲ್ಲ. ಸ್ವತಃ ಅವರವರು ಊರಿನವ್ರು ಕೂಡ್ಕೊಂಡು ಅವರು ತಮ್ಮದು ವಾಹನ ಮಾಡಿಕೊಂಡು ಆಶ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಜೊತೆಗೇ ವಿಶೇಷವಾಗಿ ಹೇಳಬೇಕಂದ್ರೆ ಪ್ರತಿಯೊಂದು ಊರಿನವರು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಾಳ ಒಂದು ಏನಂತಾರಲ್ಲ ಅದ್ಭುತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತಾದ ಪ್ರಸಾದ ವ್ಯವಸ್ಥೆಯನ್ನು ಇವತ್ತಿಂದ ಬೇರೆ, ನಾಳೆನೇ ಬೇರೆ. ಇವತ್ತು ಏನಾದರೂ ಅವರು ಪಾಯಸ, ಅನ್ನ, ಸಾರ ಈ ರೀತಿಯಾಗಿ ಮಾಡಿದರೆ ಎರಡನೇ ದಿವಸ ಶೇಂಗಾದ ಹೋಳಿಗೆ, ರೊಟ್ಟಿ, ಕಾಯಿ ಪಲ್ಯ, ಅಂದ್ರೆ ನಮ್ಮದು ಜವಾರಿ ಊಟ. ಈ ರೀತಿಯಾಗಿ ಪ್ರತಿಯೊಂದು ದಿವಸ ಒಂದೊಂದು ವಿಶೇಷವಾದ ಭೋಜನ ವ್ಯವಸ್ಥೆಯನ್ನು ಪ್ರತಿಯೊಂದು ಹಳ್ಳಿದವರು ಮಾಡಿದ್ದಾರೆ. ಎಲ್ಲ ರೀತಿಯಿಂದ ಸಹಕಾರ ಮಾಡಿದ್ದಾರೆ ಪ್ರತಿಯೊಂದು ಹಳ್ಳಿದವರು. ಅದಕ್ಕೆ ಈ ಕಾರ್ಯಕ್ರಮ ಇಷ್ಟೊಂದು ಉತ್ಸಾಹದಿಂದ ಹಮ್ಮಿಕೊಂಡು ಭಾಳ ಯಶಸ್ವಿಯಾಗೈತಿ. ನಾಳೆ 10ನೇ ದಿವಸ, ನಾಳೆ 10ನೇ ತಾರೀಕು ನಮ್ಮ ವೈಕುಂಠ ಏಕಾದಶಿ ದಿವಸ, ಅಪ್ಪವರು ಭೌತಿಕ ದೇಹವನ್ನು ತ್ಯಾಗ ಮಾಡಿದ ದಿವಸದ. ಅದಕ್ಕೆ ನಾಳೆ ಬೆಳಗ್ಗೆ ಅವರಿಗೆ ಗುರುನಮನವನ್ನು ಸಲ್ಲಿಸುವ ಕಾರ್ಯಕ್ರಮ ಅದ, ಜಪಯೋಗ ಅದ. ಜಪಯೋಗದಲ್ಲಿ ನನಗನ್ನಿಸ್ತದ ಬಹುತೇಕ ಬೆಳಗಿನ 6 ಗಂಟೆಗೆ ಸರಿಯಾಗಿ ಜಪಯಜ್ಞ ಪ್ರಾರಂಭ ಆಗ್ತದೆ. ಅದರಲ್ಲಿ 5,000ಕ್ಕಿಂತ ಹೆಚ್ಚು ಜನರು ಜಪಯೋಗದಲ್ಲಿ ಸಹಭಾಗಿ ಆಗ್ತಾರ ಅನ್ನುವ ಭರವಸೆ ನನಗದ. ಯಾಕಂದ್ರೆ ಅಷ್ಟೊಂದು ಅವರು ನಮಗೆ ಸಂಪರ್ಕ ಮಾಡಿದಾರೆ. ಜಪಯಜ್ಞ ಯಾವ ರೀತಿಯಾಗಿ ಮಾಡಬೇಕು, ಅದಕ್ಕೆ ಏನು ನಿಯಮಗಳದಾವು, ಈ ಎಲ್ಲವನ್ನು ಕುರಿತು ಅದು ನಮಗೆ 1 ಕೋಟಿ ಜಪ ಯಜ್ಞ ಮಾಡುವುದೊಂದು ಪೂಜ್ಯರ ಒಂದು ಅಮೃತಾನಂದಪ್ಪರ ಒಂದು ಸಂಕಲ್ಪದ. ಆ ನಿಟ್ಟಿನಲ್ಲಿ ನಾವು ಒಂದು ಸ್ವಲ್ಪ ಹೇಳಿದೆವು, ಹೀಗೆ ಬೆಳಗ್ಗೆ ನಮ್ಮ 6 ಗಂಟೆಗೆ ಜಪಯಜ್ಞ ಅದ, ಈ ರೀತಿಯಾಗಿ ಮಾಡೋದದ ಅಂದ ಬಳಿಕ ಅವ್ರು ನಾವು ಕೇಳಿಕೊಂಡೆವು ಎಷ್ಟು ಜನ ಬರ್ತಾರೆ ಅಂತೇಳಿ. ಬಹಳಷ್ಟು ಜನ ಅವ್ರು ನಾವೆಲ್ಲರೂ ಬೆಳಗ್ಗೆ 6 ಗಂಟೆಗೆ ಇಂಥ ಚಳಿಯಲ್ಲಿಯೂ ಸಹಿತ ನಾವು ಬರ್ತೇವೆ ಅನ್ನೋ ಮಾತನ್ನು ಹೇಳಿದಾರ. ಅದು ನಾಳೆ ಬೆಳಗ್ಗೆ ಸರಿಯಾಗಿ 6 ಗಂಟೆಗೆ ಜಪಯಜ್ಞ ಕಾರ್ಯಕ್ರಮ, ತದನಂತರ ಪೂಜ್ಯರಿಗೆ ಪುಷ್ಪಾರ್ಪಣೆ ಮಾಡುವ ಕಾರ್ಯಕ್ರಮ ಅದ.
ಒಟ್ಟು ಅಮೃತಾನಂದ ಅಪ್ಪವರ ಆಶೀರ್ವಾದ, ಪರಮ ಪೂಜ್ಯ ನಮ್ಮ ಸಿದ್ದೇಶ್ವರ ಅಪ್ಪಳ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಂಡದ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್. ಕ್ಯಾಲೆಂಡರ್ ಪ್ರಕಾರ ಅಂದರೆ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಏನೋ ಒಂದು ದೇಹವನ್ನು ತ್ಯಜಿಸಿದರು, ಅದು 2ನೇ ತಾರೀಕು, ಅದು ವಿಜಯಪುರದಲ್ಲಿ ಆಯಿತು. ಆದರೆ ಮಿತಿಯ ಪ್ರಕಾರ ವೈಕುಂಠ ಏಕಾದಶಿಯ ದಿನ. ಹಾಗಾಗಿ ವೈಕುಂಠ ಏಕಾದಶಿಯ ದಿವಸ ಬಾಲಗಾಂವ್ ಆಶ್ರಮದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಅವರ ಭಕ್ತಾದಿಗಳು ಆಗಮಿಸಿ ಅದನ್ನು ವಿಜೃಂಭಣೆಯಿಂದ ಒಂದು ಅವರು ಆಶೀರ್ವಾದ ಈ ಪುಣ್ಯ ಜಾಗದಲ್ಲಿ ಬಂದು ಅವರು ಇಲ್ಲಿ ಪಾವನರಾಗಿ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ ಪ್ರತಿಯೊಬ್ಬರು ಶಾಂತತೆಯಿಂದ ಯಾರಿಗೂ ಕೂಡ ಯಾವುದೇ ಒಂದು ಹೇಳಲಾರದೆ ಕೂಡ ತಮ್ಮದೇ ಆದಂಥ ಮನಸ್ಸಿನಿಂದ ತಿಳಿದು ಚಿಕ್ಕವರಿಂದ ಹಿಡಿದು ದೊಡ್ಡ ಹಿರಿಯರ ತನಕ ಈಗ ಸಮಯ 8 ಗಂಟೆಯಾಗಿ ಸುಮಾರು 15 ನಿಮಿಷದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಆದರೂ ಕೂಡ ತಾವು ಜನರ ಒಂದು ಎಷ್ಟೊಂದು ಜನದಟ್ಟಣೆಯನ್ನು ತಾವು ನೋಡ್ಬೋದಾಗಿದೆ. ಇಲ್ಲಿ ಬರೀ ಸಮೀಪದ ಊರಿನಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಸುಮಾರು 100-150 ಕಿಲೋಮೀಟರಿಂದಲೂ ಕೂಡ ಇಲ್ಲಿ ಜನ ಆಗಮಿಸಿದ್ದಾರೆ. ಅಂದರೆ ಇದು ಎಂಥ ಒಂದು ಅದ್ಭುತ ತಾಕತ್ತು ಅಂತಲೇ ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗಾಗಿ ನಾಳಿನ ದಿನ ಅಂದರೆ ವೈಕುಂಠ ಏಕಾದಶಿಯ ದಿವಸ ಕೊನೆಯ ದಿವಸ ಜಪಯಜ್ಞ ಕಾರ್ಯಕ್ರಮ, ಕೊನೆಯದಾಗಿ ಒಂದು ಹೂವನ್ನು ಅರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳುವಂಥ ಒಂದು ಸಮಯ. ಹಾಗಾಗಿ ಕಳೆದ ಒಂದು ತಿಂಗಳಿಂದ ಶ್ರೀ ಅಮೃತಾನಂದ ಶ್ರೀಗಳು ಕೂಡ ತಮ್ಮೂರಿಗೆ ತೆರಳಿದ್ದಾರೆ. ಈಗ ಕಳೆದ 9 ದಿನಗಳಿಂದ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾಳಿನ ದಿನ ತಾವೆಲ್ಲ ಅತಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಿನ ನಸುಕಿನ ಜಾವ ಇಲ್ಲಿ ಆಗಮಿಸಿ ಜಪಯಜ್ಞ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗಬೇಕು ಅಂತ ಹೇಳಿ, ಜೊತೆಗೆ ಈ ಒಂದು ಪುಣ್ಯ ಭೂಮಿಯಲ್ಲಿ ತಾವು ಒಂದು ಸಲ ತಮ್ಮ ಒಂದಿಷ್ಟು ಸಮಯವನ್ನು ಕಳೆದರೆ ಮುಂದಿನ ದಿನಮಾನಗಳಲ್ಲಿ ಆ ಅಪ್ಪಾಜಿಯವರು ನಮ್ಮ ಜೊತೆ ಸದಾ ಇರ್ತಾರೆ ಅನ್ನೋ ಅಂತ ಮನೋಭಾವನೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯಿತು ಇವತ್ತಿನ ದಿನ ಅಂತ ಹೇಳಿ ಸೊ ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದ ಎಲ್ಲರಿಗೂ, ನಮಸ್ಕಾರ.
5:30 ಗಂಟೆಗೆ ತಾವು ತಯಾರಿರಬೇಕು.
ಪರಂ ಜ್ಯೋತಿ ಬೆಳಗುತ್ತಿದೆ.
ಮಾತು ಮನಗಳಿಂದ ತತ್ತ ಮೀರಿ ಸಾತಿಶಯದ ನಿರೂಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ, ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ, ಸುವಿವೇಕ ಹೃದಯಾಬ್ಜ ಪ್ರಣತೆಯೋಳು ಸವಿಯಾದ ಸದ್ಭಕ್ತಿ ರಸ ತೈಲ ತೀವಿದ ಪ್ರವಿಮಲ ಕಳೆಯೆಂಬ ಭಕ್ತಿ ವಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ, ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಪೋದದನುಪಮ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ
ಗುಣ ಮೂರು ಮುಟ್ಟದ,
ಪ್ರಣವಾಕಾರದ
ಗುಣ ಮೂರು ಮುಟ್ಟದ,
ಗಣನೆ ಗತೀತಾರ್ಥವನೆ ತೋರುವ, ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನಿಸುವ ಶಂಭೋಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ, ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಹರ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರದೀಪಂ ನೀರಾಜಯಾಮಿ. ಸದ್ಗುರುನಾಥ ಮಹಾರಾಜ್ ಕಿ ಸಮರ್ಥ.